ಜನಾರ್ದನ್ ಪೂಜಾರಿ ಅವರು ಮತ್ತೆ ಮಾತಾಡಿದ್ದಾರೆ. ಸೋತು ಸೋತು ಸುಣ್ಣವಾಗಿ ಕರಾವಳಿಯಲ್ಲಿ ಕಾಂಗ್ರೆಸ್ ಅನ್ನು ಸೋಲಿಸಿ ಮೂಲೆಗುಂಪು ಮಾಡಿ ಮನೆ ಸೇರಿದ್ದ ಜನಾರ್ದನ್ ಪೂಜಾರಿ ಅವರು ಮತ್ತೆ ಮಾತಾಡಿದ್ದಾರೆ. ಇತ್ತೀಚೆಗೆ ಪೂಜಾರಿ ಅವರು ಮಾತಾಡಿದ್ದಾರೆ ಅಂದ ಮೇಲೆ ಏನಾದರೂ ಅಸಂಬದ್ಧವಾಗಿಯೇ ಮಾತಾಡಿರ್ತಾರೆ ಅಂತ ಇಲ್ಲಿನ ರಾಜಕೀಯ ಮತ್ತು ಪೂಜಾರಿ ಅವರ ರಾಜಕೀಯ ಗೊತ್ತಿರುವ ಯಾರಾದರೂ ಸುಲಭವಾಗಿ ಊಹೆ ಮಾಡಬಹುದು. ಈಗಾಗಿರೋದು ಅದೇ.
ಮೋದಿಯವರೇ ಕೇಳಿ, ಇಲ್ಲಿ ಮಸೀದಿಗಳಲ್ಲಿ ಶವಗಳನ್ನು ಹೂತಿಡ್ಲಿಲ್ವೋ, ದೇವಸ್ಥಾನಗಳಲ್ಲಿ ಮಾತ್ರ ಅಂತ ಕೇಳಿ ಮುಸ್ಲಿಂ ಮೋದಿಯವರೇ.
ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ನಿಂತು ಭಾಷಣ ಮಾಡಿ ಮೋದಿಯವರೇ ಕೇಳಿ, ಇಲ್ಲಿ ಮಸೀದಿಗಳಲ್ಲಿ ಶವಗಳನ್ನ ಹೂತಿಟ್ಟಿಲ್ವಾ, ದೇವಸ್ಥಾನದಲ್ಲಿ ಮಾತ್ರನಾ ಅಂತ ಕೇಳಿ ಮೋದಿಯವರೇ ಅಂತ ಹೇಳಿದ್ದಾರೆ ಜನಾರ್ದನ್ ಪೂಜಾರಿ ಅವರು. ಪೂಜಾರಿ ಅವರ ವಯಸ್ಸು ಹಾಗೂ ಅವರ ಆರೋಗ್ಯದ ಪರಿಸ್ಥಿತಿ ಗೊತ್ತಿರುವ ಯಾರೂ ಅವರ ಹೇಳಿಕೆಯನ್ನ ಗಂಭೀರವಾಗಿ ಪರಿಗಣಿಸೋದಿಲ್ಲ. ಆದರೆ ಜನಾರ್ದನ್ ಪೂಜಾರಿ ಅವರು ಮಾಡ್ಕೊಂಡು ಬಂದಿರುವ ರಾಜಕಾರಣ ಹಾಗೂ ಅದನ್ನೇ ಅನುಸರಿಸಿಕೊಂಡು ಬಂದಿರುವ ಕರಾವಳಿ ಕಾಂಗ್ರೆಸ್ ನಾಯಕರ ಮೃದು ಹಿಂದುತ್ವ ರಾಜಕೀಯ ಗೊತ್ತಿರೋರೆಲ್ಲರಿಗೂ ಇದು ಪೂಜಾರಿ ಅವರಿಂದ ಬಹುನಿರೀಕ್ಷಿತ ಹೇಳಿಕೆ. ಅವರು ಹೀಗೆ ಹೇಳ್ದೇ ಇದ್ರೆ ಆಶ್ಚರ್ಯ ಅಂತ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಬಹುತೇಕ ಎಲ್ಲ ಕಾಂಗ್ರೆಸ್ ನಾಯಕರು ಆಂತರ್ಯದಲ್ಲಿ ಪೂಜಾರಿ ಅವರು ಬಹಿರಂಗವಾಗಿ ಹೇಳಿದ್ದನ್ನೇ ನಂಬ್ತಾರೆ. ಇಲ್ಲಿನ ಕಾಂಗ್ರೆಸ್ ನಾಯಕರ ಮನಸ್ಸಿನ ಮಾತನ್ನೇ ಪೂಜಾರಿ ಅವರು ಬಹಿರಂಗವಾಗಿ ಹೇಳಿದ್ದಾರೆ. ತಾನು 9 ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ್ಲೂ, ಇನ್ನೊಂದು ಬಾರಿ ತನ್ನದೇ ಶಿಷ್ಯ ಸ್ಪರ್ಧೆಗಿಳಿದಾಗ್ಲೂ ಸಂಪೂರ್ಣವಾಗಿ ಬೆಂಬಲಿಸಿ ವೋಟು ಹಾಕಿದ ಜಿಲ್ಲೆಯ ಮುಸ್ಲಿಮರಿಗೆ ಜನಾರ್ದನ್ ಪೂಜಾರಿ ಅವರು ಒಳ್ಳೆ ಉಡುಗೊರೆಯನ್ನೇ ಕೊಟ್ಟಿದ್ದಾರೆ. ಕಾಂಗ್ರೆಸ್ನಲ್ಲಿ ನಿಮ್ಮ ಸ್ಥಾನ ಏನು ಅನ್ನೋದನ್ನ ಜಿಲ್ಲೆಯ ಮುಸ್ಲಿಂ ಮತದಾರರಿಗೆ ಅವರು ನೆನಪಿಸಿದ್ದಾರೆ. ಕಾಂಗ್ರೆಸ್ ನಾಯಕರು ಯಾವುದೇ ಸಮುದಾಯದ ಬಗ್ಗೆ ಮಾತನಾಡುವಾಗಲೂ ತೀವ್ರ ಅಥವಾ ಅತಿ ಅಂತ ಅನ್ಸುವಷ್ಟು ಜಾಗರೂಕತೆ ವಹಿಸ್ತಾರೆ. ಆದರೆ ಮುಸ್ಲಿಂ ಸಮುದಾಯದ ಬಗ್ಗೆ ತಮ್ಮ ನಾಲಿಗೆ ಹರಿಬಿಡುವಾಗ ಅವರಿಗೆ ಯಾವುದೇ ಹಿಂಜರಿಕೆ ಉಂಟಾಗೋದಿಲ್ಲ. ಜನಾರ್ದನ್ ಪೂಜಾರಿ ಅವರು ತಮ್ಮ 4-5 ದಶಕಗಳ ರಾಜಕೀಯದುದ್ದಕ್ಕೂ ಮಾಡ್ಕೊಂಡು ಬಂದಿದ್ದು ಇದನ್ನೇ. ಮುಸ್ಲಿಮರನ್ನ ಕಾಲ ಕಸವಾಗಿ ಕಂಡು ಕೊನೆಗೆ ಮತದಾನದ ದಿನ ಸಮೀಪಿಸುವಾಗ ಅವರಿಗೆ ಒಂದಷ್ಟು ಬಜಿಲ್ ಬಿರುಕುವ ರಾಜಕೀಯವನ್ನೇ ಆಶ್ರಯಿಸಿದವರು ಜನಾರ್ದನ್ ಪೂಜಾರಿ ಅವರು. ಇಂದಿರಾ ಗಾಂಧಿಯವರ ಕೃಪೆಯಲ್ಲಿ ಸುಲಭವಾಗಿ ಟಿಕೆಟ್ ಪಡೆದು ಮುಸ್ಲಿಮರ ಬೆಂಬಲ ಹಾಗೂ ಆರಂಭಿಕ ವರ್ಷಗಳಲ್ಲಿ ತಮ್ಮ ಸಮುದಾಯದಿಂದಲೂ ಓಟು ಪಡೆದು ಸಂಸದರು, ಕೇಂದ್ರ ಸಚಿವರೂ ಆದವರು ಜನಾರ್ದನ್ ಪೂಜಾರಿ. ಸಾಲ ಮೇಳದಂತಹ ಒಂದಿಷ್ಟು ಜನಪರ ಕೆಲಸ ಮಾಡಿದ್ರು ಒಟ್ಟಾರೆ ಅವರ ಅಧಿಕಾರಾವಧಿ ನೆನಪಿರೋದು ಕೇವಲ ಮುಂಗೋಪ, ಬಾಯ್ಬಡುಕ್ತನ, ಆತ್ಮರತಿ, ಹಿಂಬಾಲಕರ ಪಡೆ ಕಟ್ಕೊಂಡು ಮಾಡುವ ಅಗ್ಗದ ರಾಜಕೀಯಗಳಿಗಾಗಿನೇ. ಅವರೆಂದೂ ತಮ್ಮನ್ನ ರಾಜಕೀಯವಾಗಿ ಬೆಳೆಸಿದ, ತಮಗೆ ಗಟ್ಟಿ ಬೆಂಬಲವಾಗಿ ನಿಂತ ಮುಸ್ಲಿಂ ಸಮುದಾಯದ ಬಗ್ಗೆ ಪ್ರಾಮಾಣಿಕ ಕಳಕಳಿ ತೋರ್ದವರಲ್ಲ. ಅವರ ಬಗ್ಗೆ ಮುತುವರ್ಜಿ ವಹಿಸಿ ಕೆಲಸ ಮಾಡಿದವರೂ ಅಲ್ಲ. 4 ಚುನಾವಣೆಗಳ ಬಳಿಕ ಅವರ ಸಮುದಾಯವಾದ ಬಿಲ್ಲವರೇ ಅವರ ಕೈ ಬಿಟ್ರು. ಸತತ 5 ಚುನಾವಣೆಗಳಲ್ಲಿ ಅವರಿಗೆ ಬಹುತೇಕ ಬಿಲ್ಲವರು ಕೈ ಕೊಟ್ರು. ತಮ್ಮದೇ ಸಮುದಾಯದ ನಾಯಕ ಅನ್ನೋದನ್ನೂ ಪರಿಗಣಿಸದೆ ಅವರನ್ನ ಸಾರಾಸಗಟಾಗಿ ತಿರಸ್ಕರಿಸಿ ಕೋಮುವಾದಿ ರಾಜಕೀಯದ ಕಾಲಾಳುಗಳಾಗಿ ಬದಲಾದ್ರು. ಆದರೆ ಪೂಜಾರಿಯವರ ಕೊನೆಯ ಚುನಾವಣೆವರೆಗೂ ಪ್ರತಿಯೊಂದು ಚುನಾವಣೆಯಲ್ಲೂ ಜಿಲ್ಲೆಯ ಮುಸ್ಲಿಮರು ಅವರನ್ನ ಬೆಂಬಲಿಸಿ ಮತ ಹಾಕಿದ್ರು, ಅದೂ ಹೆಚ್ಚು ಕಡಿಮೆ 95%ಕ್ಕೂ ಹೆಚ್ಚು ಪ್ರಮಾಣದಲ್ಲಿ. ಆಮೇಲೆ ಪೂಜಾರಿ ಅವರ ಶಿಷ್ಯ ಪದ್ಮರಾಜ್ ನಿಂತಾಗ್ಲೂ ಜಿಲ್ಲೆಯ ಮುಸ್ಲಿಮರು ಒಗ್ಗಟ್ಟಿನಿಂದ ಅವರ ಬೆಂಬಲಕ್ಕೆ ನಿಂತು ಮತ ಕೊಟ್ರು. ಆದ್ರೆ ಅವರದ್ದೇ ಸಮುದಾಯ ಅವರನ್ನ ಸಂಪೂರ್ಣವಾಗಿ ಕೈ ಬಿಟ್ಟಿದ್ರಿಂದ ಪೂಜಾರಿ ಅವರು ಸತತ 5 ಬಾರಿ ಸೋತ್ರು, ಶಿಷ್ಯ ಪದ್ಮರಾಜ್ ಅವರು ಸೋತ್ರು. ಈಗ ಅದೇ ಮುಸ್ಲಿಮರಿಗೆ ಪೂಜಾರಿ ಅವರು ಅವರ ಸ್ಥಾನವನ್ನ ತೋರಿಸಿದ್ದಾರೆ. ನಿಮ್ಮನ್ನ ವಿರೋಧ ಮಾಡೋರು RSS ಮತ್ತು ಬಿಜೆಪಿ ಮಾತ್ರವಲ್ಲ, ಕರಾವಳಿಯ ಕಾಂಗ್ರೆಸ್ ಪಾಲಿಗೂ ನೀವು ಅಸ್ಪೃಶ್ಯರೇ ಅಂತ ಪೂಜಾರಿ ಅವರು ಸಾರಿದ್ದಾರೆ. ಥೇಟ್ ಬಜರಂಗ್ ದಳದ ನಾಯಕರ ಶೈಲಿಯಲ್ಲಿ ಪೂಜಾರಿ ಅವರು ಮುಸ್ಲಿಮರನ್ನ, ಅವರ ಶ್ರದ್ಧಾ ಕೇಂದ್ರವನ್ನ ಅನುಮಾನಿಸಿದ್ದಾರೆ, ಈ ಮೂಲಕ ಅವಮಾನಿಸಿದ್ದಾರೆ. ಜನಾರ್ದನ್ ಪೂಜಾರಿ ಅವರು ಯಾರನ್ನು ಬೇಕಾದರೂ ಬೆಂಬಲಿಸಲಿ, ಅದವರ ಆಯ್ಕೆ. ಆದರೆ ಬೆಂಬಲಿಸುವ ಭರದಲ್ಲಿ ಮುಸ್ಲಿಮರನ್ನ, ಅವರ ಶ್ರದ್ಧಾ ಕೇಂದ್ರವನ್ನ ಅನುಮಾನಿಸುವ ರೀತಿಯಲ್ಲಿ ಮಾತನಾಡಿರುವುದು ಮಾತ್ರ ಅಕ್ಷಮ್ಯವಾಗಿದೆ. ಇದವರಿಗೆ ಮುಸ್ಲಿಂ ಸಮುದಾಯದ ಬಗ್ಗೆ ಇರುವ ಘೋರ ತಿರಸ್ಕಾರದ ಭಾವನೆಯನ್ನ ತೋರಿಸುತ್ತೆ. ಮುಸ್ಲಿಮರೊಂದಿಗೂ ಬಜರಂಗ್ ದಳದೊಂದಿಗೂ ಸೌಹಾರ್ದಯುತ ಸಂಬಂಧ ಹೊಂದಿರುವ ಪೂಜಾರಿ ಅವರ ಶಿಷ್ಯ ಪದ್ಮರಾಜ್ ಅವರು ಯಾವಾಗ ಇದೇ ಧಾಟಿಯ ಹೇಳಿಕೆ ನೀಡ್ತಾರೆ ಅಂತ ಕಾಯುವ ಸರದಿ ಈಗ ಜಿಲ್ಲೆಯ ಮುಸ್ಲಿಮರದ್ದು. ಪದ್ಮರಾಜ್ ಅವರು ಮುಸ್ಲಿಮರ ಮತ ಹೇಗೂ ಸಿಗತ್ತೆ, ಸ್ವಲ್ಪ ಬಜರಂಗ್ ದಳದವರನ್ನು ಓಲೈಸಿದ್ರೆ ಬಿಲ್ಲವರ ಮತಗಳು ಬರತ್ತೆ ಅಂತ ತಮ್ಮದೇ ಸಮುದಾಯದ ಮತಗಳಿಗಾಗಿ ಬಜರಂಗ್ ದಳದ ಜೊತೆ ಸೌಹಾರ್ದ ಸಂಬಂಧ ಬಯಸುವ ರಾಜಕಾರಣ ಮಾಡುವವರು. ಅವರು ರಾಹುಲ್ ಗಾಂಧಿಯವರ ಮೊಹಬ್ಬತ್ ಕಿ ದುಖಾನನ್ನ ಅರ್ಥ ಮಾಡಿಕೊಂಡಿದ್ದು ಹಾಗೇನೆ. ಹಾಗಾಗಿ ಮುಸ್ಲಿಮರ ಬಗ್ಗೆ ಪೂಜಾರಿ ಅವರ ಇವತ್ತಿನ ಹೇಳಿಕೆಯೇ ಪದ್ಮರಾಜ್ ಅವರ ನಾಳಿನ ಹೇಳಿಕೆ ಆಗಬಹುದಾದ ಸಾಧ್ಯತೆ ನಿಚ್ಚಳವಾಗಿದೆ. ಕಾಂಗ್ರೆಸ್ಗೆ ಬೆಂಬಲ ಎಂಬ ಕಟ್ಟಿಟ್ಟ ಬುತ್ತಿಯನ್ನ ಜಿಲ್ಲೆಯ ಮುಸ್ಲಿಮರು ಈಗಲಾದರೂ ಬಿಚ್ಚಿಡಬೇಕಾಗಿದೆ. ತಮ್ಮ ಬೆಂಬಲ ತಮ್ಮನ್ನ ಕಾಂಗ್ರೆಸ್ನಲ್ಲಿ ಕವಡೆ ಕಾಸಿನ ಕಿಮ್ಮತ್ತಿಲ್ಲದ ಹಾಗೆ ಮಾಡಿದೆ ಅನ್ನೋದನ್ನ ಜಿಲ್ಲೆಯ ಮುಸ್ಲಿಮರು ಈಗಲಾದರೂ ಅರಿತುಕೊಳ್ಳಬೇಕಾಗಿದೆ. ಜಿಲ್ಲೆಯ ಕಾಂಗ್ರೆಸ್ ನಾಯಕರ ಅಸಲಿಯತ್ತನ್ನ ಬಿಚ್ಚಿಟ್ಟು ಪೂಜಾರಿ ಅವರಿಗೆ ಧನ್ಯವಾದ ಹೇಳ್ತಾ ಆ ಪಕ್ಷದ ಉಳಿದ ನಾಯಕರಿಗೆ ಬಾಗಿಲು ತೋರಿಸುವ ಕೆಲಸವನ್ನ ಮುಸ್ಲಿಮರು ಆದಷ್ಟು ಬೇಗ ಮಾಡಬೇಕಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.